ಉತ್ತರಾದಿ ಮಠಾಧೀಶರಿಗೆ, ಉತ್ತರಾದಿ ಮಠಾಧೀಶರಿಗೆ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ.
ಅಡ್ ಬರ್ಬೇಡ್ರಿ, ಅಡ್ ಅಡ್ ಬರ್ಬೇಡ್ರಿ, ಬರ್ಬೇಡ್ರಿ.
ನಿಂದ್ರ ನಿಂದ್ರ, one minute, one minute, one minute.
ಫೋಟೋಗ್ರಾಫರ್ ಸೈಡ್ ಬಿಡ್ರಿ.
ಆಗ್ನೇಯ.
ಈಶಾನ್ಯ ಕಲ್ಯಾಣ ಮಠ.
ತೋಡ್ರಿ, ನೀವ ತೋಡ್ರಿ.
ಭಸ್ತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ರಾಮಂ ಸರ್ವಸುರಾಧೀಶಂ ರಮಾ ಬ್ರಹ್ಮಾದಿವಂದಿತಂ ಪೂಜಯಿತಂ ನಿತ್ಯಂ. ಶ್ರೀ ಸತ್ಯ ಕಲ್ಯಾಣ ಮಂದಿರ ಉದ್ಘಾಟನೆ ಆಯಿತು ಅಂತ ತಿಳ್ಕೊಂಡಿದ್ದೀವಿ. ನಾ ಏನು ಹೆಚ್ಚು ಮಾತಾಡೋಂಗಿಲ್ಲ, ಯಾಕಂದ್ರೆ ನೀವು ವಿದೇಶಿ ಸ್ಥಳದಿಂದ ಸ್ವಾಮಿಗಳ ಕಡೆಯಿಂದ ನೀವು ಎಲ್ಲರೂ ಶಾಂತ ರೀತಿಯಿಂದ ಕೂಡ್ಬೇಕು, ದಯಮಾಡಿ. Thank you.
ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ನಿಮ್ಮೆಲ್ಲರ ಪರವಾಗಿ ನಾನು ಶ್ರೀ ಶ್ರೀ ಒಂದು ಸಾವಿರದ ಎಂಟು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಇವತ್ತು ಅವರು ಕೇವಲ ಬಂದದ್ದು ಸಮಯ ಒಂದು ನಿಮಿಷನೂ ಅವರ ಹತ್ರ ಸಮಯ ಇಲ್ಲ. ಇವತ್ತು ಆರು ತಿಂಗಳು ಎಂಟು ತಿಂಗಳು ಮೊದಲು ಕಾರ್ಯಕ್ರಮ ಎಲ್ಲ ಸಿದ್ಧವಾದಾಗಲೂ ಕೇವಲ ನಮ್ಮ ಮೇಲೆ ಅನುಗ್ರಹ ಮಾಡುವುದಕ್ಕಾಗಿ ಅವರು ಬಂದಿದ್ದಾರೆ ಇಲ್ಲಿ. ಆದ್ದರಿಂದ ಅವರಿಗೆ ವಿಶ್ರಾಂತಿ ಇಲ್ಲ. ಮಧ್ಯಾಹ್ನ ಎರಡೂವರೆ ಮೂರುವರೆಗೆ ಭಿಕ್ಷೆ ಆಗಿ ಮತ್ತೆ ತಿರುಗಿ ಧಾರವಾಡದಿಂದ ಇಲ್ಲಿವರೆಗೆ ಬಂದು ಮತ್ತೆ ತಿರುಗಿ ಅಲ್ಲಿ ಹೋಗಬೇಕಾಗಿದೆ. ಸಮಯದ ಅಭಾವ ಇದ್ದಿದ್ದರಿಂದ ನಾವು ಎರಡು ಮಾತುಗಳಲ್ಲಿ ಅವರಿಗೆ ಎಲ್ಲರ ಪರವಾಗಿ, ಈ ರಾಘವೇಂದ್ರ ಸೇವಾ ಸಮಿತಿಯ ಪರವಾಗಿ, ಎಲ್ಲ ಭಕ್ತವೃಂದದ ಪರವಾಗಿ ಸ್ವಾಗತವನ್ನು ಕೋರಿಕೊಂಡು ಅವರಲ್ಲಿ ಒಂದು ಈ ನೂತನ ಕಲ್ಯಾಣ ಮಂದಿರದ ಉದ್ಘಾಟನಾ ಇಲ್ಲಿ ಇವತ್ತು ಜರುಗಿದೆ. ಅದನ್ನು ಉದ್ದೇಶಿಸಿ ಭವಿಷ್ಯದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗುವಂತೆ ಅನುಗ್ರಹವನ್ನು ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಶ್ರೀಕೃಷ್ಣ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂ ಚ ಹರಿಂ ಸ್ಮರೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶತ್ಪುರುಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಭಾರತಾನ್. ಶ್ರೀ ಸತ್ಯ ಎಂಬ ಹೆಸರಿನಿಂದ ಈ ಕಲ್ಯಾಣ ಮಂಟಪದ ಉದ್ಘಾಟನೆ ಇವತ್ತು ಆಗ್ತಾ ಇದೆ. ಇದು ಬಹಳ ಉತ್ತಮವಾದಂತಹ ಹೆಸರು. ಸತ್ಯಂ ಪರಂ ಧೀಮಹಿ ಅಂತ ಶ್ರೀಮದ್ ಭಾಗವತದಲ್ಲಿ ಪರಮಾತ್ಮನನ್ನು ಸತ್ಯ ಎಂಬುದಾಗಿ ಕರೆದಿದ್ದಾರೆ. ಶ್ರೀಮದ್ ಆಚಾರ್ಯರು ಆ ಸತ್ಯ ಎಂಬ ಶಬ್ದದ ವ್ಯಾಖ್ಯಾನವನ್ನು ಮಾಡ್ತಾ ನಿತ್ಯ ನಿರ್ದೋಷ ನಿರತಿಶಯ ಆನಂದಾನುಭವ ಸ್ವರೂಪಂ ಎಂಬುದಾಗಿ ಹೇಳಿದ್ದಾರೆ. ಆ ಭಗವಂತ ಹೇಗಿದ್ದಾನೆ ಅಂದರೆ ಸತ ತಿ ಯ, ನಿತ್ಯವಾದ ನಿರ್ದೋಷವಾದಂತಹ ದುಃಖದ ಸಂಬಂಧವೇ ಇಲ್ಲದೆ ಇರುವ, ತಿ ಅಂದರೆ ಆನಂದ, ಯ ಅಂದರೆ ಅದರ ಅನುಭವ, ಸತ ತಿ ಯ, ನಿರ್ದೋಷವಾದ ದುಃಖದ ಸಂಪರ್ಕವೇ ಇಲ್ಲದ ಆನಂದಾನುಭವ ಸ್ವರೂಪನಾಗಿದ್ದಾನೆ ಪರಮಾತ್ಮ. ಆದ್ದರಿಂದ ಆ ಪರಮಾತ್ಮನಿಗೆ ಸತ್ಯ ಎಂಬುದಾಗಿ ಕರೀತಾರೆ ಅಂತ ಹೇಳಿದ್ದಾರೆ. ಅಂತಹ ನಿರ್ದೋಷನಾದ ಆನಂದಾನುಭವ ಸ್ವರೂಪನಾದ ಅನಂತ ಗುಣಪೂರ್ಣನಾದಂತಹ ಪರಮಾತ್ಮ ಅವನು ಸತ್ಯ. ಈ ಜಗತ್ತಿನ ಸೃಷ್ಟಿಯನ್ನು ಮಾಡುವ ಆ ಭಗವಂತನಿಗೆ ಸತ್ಯ ಎಂಬುದಾಗಿ ಕರೀತಾರೆ. ಸದ್ಭಾವಂ ಯಾಪಯೇದ್ಯಸ್ಮ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಜಗತ್ತಿಗೆ ಅಸ್ತಿತ್ವವನ್ನು ಸತ್ವವನ್ನು ಕೊಡ್ತಾನೆ, ಆದ್ದರಿಂದ ಪರಮಾತ್ಮನಿಗೆ ಸತ್ಯ.
ಜಗತ್ತು ಅಸ್ತಿತ್ವಕ್ಕೆ ಬರೋದೇ ಆ ಪರಮಾತ್ಮನಿಂದ. ನೋಡಿ ಎಷ್ಟು ಸುಂದರ ಬಂದದ್ದು ಆ ಪರಮಾತ್ಮನಿಂದಲೇ. ಆದ್ದರಿಂದ ಸತ್ಯ ಅನ್ನುವ ಹೆಸರು ಆ ಭಗವಂತನಿಗೆ ಅತ್ಯಂತ ಸಾರ್ಥಕವಾದ ಹೆಸರು. ಇಡೀ ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡುವಂತಹ ಸ್ವಾಮಿ, ಅಂತಹ ಪರಮಾತ್ಮ ಈ ಭವನದ ಸೃಷ್ಟಿಗೂ ಆ ಪರಮಾತ್ಮನೇ ಕಾರಣ ಅನ್ನುವುದರಲ್ಲಿ ಯಾವ ಸಂಶಯವಿಲ್ಲ. ಜೊತೆಗೆ ಸತ್ಯ, ಈ ಜಗತ್ತಿನ ಸತ್ಯತ್ವವನ್ನು ತಿಳಿಸಿಕೊಟ್ಟವರು, ಜಗತ್ತಿಗೆ ಸತ್ವವನ್ನು ಕೊಟ್ಟವರು ಪರಮಾತ್ಮ. ಇಂತಹ ಜಗತ್ತಿಗೆ ಸತ್ವ ಇದೆ ಅಂತ ಸಾರಿದವರು, ಜಗತ್ ಸತ್ಯ ಅಂತ ಸಮರ್ಥನೆ ಮಾಡಿದವರು ವಾಯುದೇವರು. ಅವರು ಕೂಡ ಸತ್ಯರು. ಯಾಕೆಂದರೆ ಜಗತ್ತನ್ನು ಸತ ಸತ್ಯ ಎಂಬುದಾಗಿ ಯ ಅಂದರೆ ತಿಳಿಸಿಕೊಟ್ಟವರು. ಆದ್ದರಿಂದ ಸತ್ಯ ಅಂದರೆ ವಾಯುದೇವರು, ಶ್ರೀಮದಾಚಾರ್ಯರು, ಹನುಮಂತದೇವರು. ಅದರಂತೆ ಎಲ್ಲ ಗುರುಗಳು, ಶ್ರೀಮದಾಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಬಂದ ಎಲ್ಲ ಮಹಾಗುರುಗಳು ಕೂಡ ಶ್ರೀಮದಾಚಾರ್ಯರ ಸತ್ಯವಾದ ಸಿದ್ಧಾಂತವನ್ನು ಪ್ರಚಾರ ಮಾಡಿದ್ದಾರೆ, ಜಗತ್ತಿನ ಸತ್ಯತ್ವವನ್ನು ತಿಳಿಸಿಕೊಟ್ಟಿದ್ದಾರೆ ಎನ್ನುವ ದೃಷ್ಟಿಯಲ್ಲಿ ಸತ್ಯ ಅನ್ನುವ ಶಬ್ದಕ್ಕೆ ಬ್ರಹ್ಮಮೀಮಾಂಸಾ ಶಾಸ್ತ್ರ ಎಂಬ ಅರ್ಥವೂ ಇದೆ. ತಲವಕಾರೋಪನಿಷತ್ತಿನ ಭಾಷ್ಯದಲ್ಲಿ ಆಚಾರ್ಯರು ತಿಳಿಸಿದ್ದಾರೆ, ಸತ್ಯಮಿತಿ ಮೀಮಾಂಸಾ. ಸತ್ಯ ಎಂಬ ಶಬ್ದಕ್ಕೆ ಬ್ರಹ್ಮಸೂತ್ರಗಳು ಅಂತ ಅರ್ಥ. ಆ ಬ್ರಹ್ಮಸೂತ್ರಗಳಿಗೆ ಸತ್ಯ ಎಂಬ ಹೆಸರಿನ ಬ್ರಹ್ಮಸೂತ್ರಗಳಿಗೆ ತಂತ್ರದೀಪಿಕಾ ಎಂಬ ವ್ಯಾಖ್ಯಾನವನ್ನು ಬರೆದಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅದೇ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನವಾದಂತಹ ಸು ಶ್ರೀಮದಾಚಾರ್ಯರ ಅಣುಭಾಷ್ಯ ಎಂಬ ಗ್ರಂಥ ಇದೆ. ಅದಕ್ಕೆ ತತ್ವಮಂಜರಿ ಎಂಬ ಗ್ರಂಥವನ್ನು ರಾಯರು ಬರೆದಿದ್ದಾರೆ. ಬ್ರಹ್ಮಸೂತ್ರಗಳಿಗೆ ತಂತ್ರದೀಪಿಕಾ, ಬ್ರಹ್ಮಸೂತ್ರದ ವ್ಯಾಖ್ಯಾನವಾದ ಅಣುಭಾಷ್ಯಕ್ಕೆ ತತ್ವಮಂಜರಿ, ಬ್ರಹ್ಮಸೂತ್ರದ ಭಾಷ್ಯದ ಟೀಕೆ ಟೀಕಾಕೃತ್ಪಾದರು ಬರೆದದ್ದು, ಅದಕ್ಕೆ ಭಾವದೀಪ ಅಂತ ರಾಯರು ಬರೆದಿದ್ದಾರೆ. ಬ್ರಹ್ಮಸೂತ್ರದ ಭಾಷ್ಯದ ಟೀಕೆಗೆ ಬರೆದ ಟಿಪ್ಪಣಿ ಚಂದ್ರಿಕಾ ವ್ಯಾಸರಾಜರು ಬರೆದದ್ದು, ಅದಕ್ಕೂ ಕೂಡ ಪ್ರಕಾಶ ಎಂಬ ಗ್ರಂಥವನ್ನು ರಾಯರು ಬರೆದಿದ್ದಾರೆ. ಅಂದರೆ ರಾಯರು ಆ ಬ್ರಹ್ಮಸೂತ್ರಕ್ಕೆ ಸಂಬಂಧಪಟ್ಟ ಏನೋ ಒಂದು ಗ್ರಂಥಗಳ ಪರಂಪರೆ ಇದೆ, ಸೂತ್ರ, ಭಾಷ್ಯ, ಟೀಕಾ, ಟಿಪ್ಪಣಿ, ಈ ನಾಲ್ಕಕ್ಕೂ ಟಿಪ್ಪಣಿಗಳನ್ನು ಬರೆದ ಮಹಾನುಭಾವರು ರಾಯರು. ಆದ್ದರಿಂದ ಎಲ್ಲ ಆ ಸತ್ಯ ಪರಂಪರೆಗೆ, ಅರ್ಥ ಬ್ರಹ್ಮಸೂತ್ರದ ಪರಂಪರೆಗೆ ವ್ಯಾಖ್ಯಾನವನ್ನು ಮಾಡಿದ್ದರಿಂದ ರಾಯರ ರಾಯರಿಗೂ ಕೂಡ ಸತ್ಯ, ಸತ್ಯವಾದ ಬ್ರಹ್ಮಮೀಮಾಂಸಾ ಶಾಸ್ತ್ರಕ್ಕೆ ವ್ಯಾಖ್ಯಾನ ಮಾಡಿದ್ದರಿಂದ ಅವರಿಗೆ ಸತ್ಯ ಎಂಬ ಹೆಸರು ಸಾರ್ಥಕವಾಗ್ತದೆ. ಅಂತಹ ರಾಯರ ಸನ್ನಿಧಾನ ಇಲ್ಲಿದೆ, ಆದ್ದರಿಂದಲೂ ಕೂಡ ಇದಕ್ಕೆ ಸತ್ಯ ಎಂಬ ಹೆಸರಿನಿಂದ ಕರೆದದ್ದು ಸಾರ್ಥಕ. ಜೊತೆಗೆ ನಮ್ಮ ಪೀಠ ಪರಂಪರೆಯಲ್ಲಿ ಬರುವಂತಹ ಎಲ್ಲ ಗುರುಗಳ ಹೆಸರಿನಲ್ಲಿಯೂ ಸತ್ಯವ್ರತರನ್ನು ಆರಂಭ ಮಾಡಿಕೊಂಡು ನಿರಂತರವಾಗಿ ಎಲ್ಲರಿಗೂ ಸತ್ಯ ಎಂಬ ಹೆಸರು ಬರ್ತಾ ಇದೆ. ಸತ್ಯಬೋಧ ತೀರ್ಥರು, ಸತ್ಯಸಂಧ ತೀರ್ಥರು, ಎಲ್ಲ ಮಹಾಗುರುಗಳು, ಅವರೆಲ್ಲರ ಒಂದು ವಿಶೇಷವಾದ ಅನುಗ್ರಹವು ಈ ಒಂದು ಸಂಸ್ಥೆಯ ಮೇಲೆ ಇದೆ, ಕಲ್ಯಾಣ ಮಂಟಪದ ಮೇಲೆ ಇದೆ. ಇಲ್ಲಿ ನಡೆಯುವ ಎಲ್ಲ ಕಲ್ಯಾಣ ಕಾರ್ಯಗಳು ಕೂಡ ಅತ್ಯಂತ ಯಶಸ್ವಿಯಾಗಿ ಮಂಗಲಕರವಾಗಿ ನಡೆಯಲಿ, ಇಲ್ಲಿ ಬಂದವರಿಗೆಲ್ಲ ಕ್ಷೇಮ ಆಗಲಿ, ಮಂಗಲ ಆಗಲಿ ಎಂಬುದಾಗಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಇದು ಭಕ್ತಾದಿಗಳ ರಾಯರ ಮಠ ಅಂತ ಪ್ರಸಿದ್ಧವಾದಂತಹದ್ದು ರಾಮಕೃಷ್ಣ ನಗರದ ಈ ರಾಯರ ಮಠ. ಇಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳು ಬಹಳ ಪರಿಶ್ರಮದಿಂದ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇಲ್ಲಿಯ ಸಮಿತಿಯ ಎಲ್ಲ ಸದಸ್ಯರು ಇದೀಗ ಕೆಲವು ತಿಂಗಳುಗಳಿಂದ, ಸುಮಾರಾಗಿ ವರ್ಷದಿಂದ, ನಮ್ಮ ಏಳು ತಿಂಗಳಿಂದ ನಮ್ಮ ಯಾದವಾಚಾರ್ಯರು ಇಲ್ಲಿ ಬಂದು ವಿಶೇಷವಾಗಿ ಪಾಠ ಪ್ರವಚನ ಮಾಡುವುದರ ಜೊತೆಗೆ ಈ ಉಳಿದ ಎಲ್ಲ ವ್ಯವಸ್ಥೆಗಳು ಈ ಕಟ್ಟಡದ ನಿರ್ಮಾಣದಲ್ಲಿಯೂ ಎದುರಿಗೆ ನಿಂತು ವಿಶೇಷವಾಗಿ ಇದಕ್ಕೆ ಸಹಕಾರವನ್ನು, ರಾಯರ ಸೇವೆಯನ್ನು ಅವರು ಮಾಡಿದ್ದಾರೆ. ಅದರಂತೆ ಇಲ್ಲಿಯ ನಮ್ಮ ಶ್ರೀಧರ ಪೂಜಾರವರು, ಹನುಮಂತರವರು, ಇನ್ನೂ ಅನೇಕ ಇಲ್ಲಿರುವಂತಹ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಪ್ರತಿಯೊಬ್ಬರೂ ಕೂಡ ಮೊದಲಿನಿಂದಲೂ ಇದರ ಒಂದು ಅಭಿವೃದ್ಧಿಗಾಗಿ ವಿಶೇಷವಾಗಿ ಪರಿಶ್ರಮ ಪಟ್ಟಿದ್ದಾರೆ. ಆ ಸಮಿತಿಯ ಎಲ್ಲ ಸದಸ್ಯರುಗಳಿಗೂ ದೇವರು ಆಯುರಾರೋಗ್ಯಾದಿಗಳನ್ನು ಕೊಟ್ಟು ಈ ಒಂದು ಕಾರ್ಯ ಇನ್ನೂ ಚೆನ್ನಾಗಿ ನಡೆಯುವಂತೆ ಅವರಿಂದ ಶಕ್ತಿಯನ್ನು ಕೊಟ್ಟು ದೇವರು ನಡೆಸಲಿ ಅಂತ ದೇವರಲ್ಲಿ, ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಇಲ್ಲಿ ಬಂದಂತಹ ಸಕಲ ಭಗವದ್ಭಕ್ತರಿಗೂ ಹರಿವಾಯ ಗುರುಗಳ ಅನುಗ್ರಹದಿಂದ ಎಲ್ಲವೂ ಮಂಗಲವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಶ್ರೀಕೃಷ್ಣ.
ಫಲ ಪುಷ್ಪಾಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸುತಾಸ್ತಾನೋ ಮುಂಚನ್ವ.
ಏನ್ ಹೇಳಿ? ಮೂರ್ತಿಕ್ಕಿಂತ ಮೊದಲು ಪ್ಯಾನ್. ಏನ್ ಹೇಳಂದ್ರಿ? ನೀವು ಇಸ್ಕೊಂಡ್ಬಿಟ್ರೆ ಏನ್ ಹೇಳಿ ಆಶೀರ್ವಾದ ನಿಂದ್ರಬೇಕು ಹೇಳಿ. ದೇವರಿಗೆ ಮೊದಲು ಗಾಳಿ ಬೆಳಕು ಬೇಕು, ಆಮೇಲೆ ದೇವರು. ಯಾರು ಹೇಳ್ಯಾರ? ಸಚಿವರಿಗೆ ಇದನ್ನ ಹೇಳಿ. ಫೋಟೋ ಸಾಕ್ರಿ, ಸ್ವಲ್ಪ ಸೈಡ್ ಗಾಳಿ ಬರ್ಲಿ, ಸಾಕ್ ಫೋಟೋ.